ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರಿನ ಮಹಾಜನಾಸ್ ಕಾಲೇಜಿನಲ್ಲಿ ಕಾನೂನು ಪದವಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎರಡು ದಿವಸಗಳ ಕಾಲ ವಿಶೇಷ ಕಾರ್ಯಾಗಾರವನ್ನು ಆಯೋಜಿಸಲಾಯಿತು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂತಹ ವರದಿ ಇಲ್ಲಿದೆ, ನೋಡ್ಕೊಂಡು ಬರೋಣ ಬನ್ನಿ. ಮೈಸೂರಿನ ಮಹಾಜನಾಸ್ ಕಾಲೇಜಿನಲ್ಲಿ ಎರಡು ದಿವಸಗಳ ಕಾಲ ವಿಶೇಷವಾದಂತಹ ಕಾನ್ಫರೆನ್ಸ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು V C chancellor Basavaraj sir ಅವರು ಮಾಹಿತಿಯನ್ನು ದೊರಕಿಸಿದರು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂತಹ ವರದಿ ಇಲ್ಲಿದೆ. ಸೊ ವೀಕ್ಷಕರೇ, ಬನ್ನಿ ನೋಡ್ಕೊಂಡು ಬರೋಣ.
ನಡೆಸ್ತಾ ಇರ್ತಕ್ಕಂಥದ್ದು ನಾಲ್ಕನೇ ವಿ ಪ್ರಾಂತೀಯ ವಿಭಾಗದ ರಾಷ್ಟ್ರೀಯ ಸಮ್ಮೇಳನ ಆಗಿದೆ. ಮೊದಲನೇ ಮತ್ತು ಎರಡನೇ ಸಮ್ಮೇಳನಗಳನ್ನು ಬೆಂಗಳೂರಿನಲ್ಲಿ ಮಾಡಿದ್ದೇವೆ. ಮೂರನೇ ಸಮ್ಮೇಳನವನ್ನು ನಾವು ಮಂಗಳೂರಿನಲ್ಲಿ ಮಾಡಿದ್ದೇವೆ. ಈಗ ಮೈಸೂರಿನಲ್ಲಿ ಇವತ್ತು ಉದ್ಘಾಟನೆ ಆಗಿದೆ ನಾಲ್ಕನೇ ಸಮ್ಮೇಳನ. ಇದರ ಉದ್ದೇಶ ಏನು ಅಂತಂದರೆ, ಕಾನೂನು ಶಿಕ್ಷಣದಲ್ಲಿ ಹಲವಾರು ಆವಿಷ್ಕಾರಗಳು ನಡೀತಾ ಇದೆ, ಬದಲಾವಣೆಗಳಾಗ್ತಾ ಇದೆ, ಮತ್ತು ಅನೇಕ ತಿದ್ದುಪಡಿಗಳಾಗ್ತಾ ಇದೆ, ನ್ಯಾಯಾಲಯಗಳಿಂದ ಅನೇಕ ತೀರ್ಪುಗಳು ಬರ್ತಾ ಇದೆ. ಈ ತೀರ್ಪುಗಳು ಎಲ್ಲವೂ ಕೂಡ ಈ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯ ಒಂದು ಚೌಕಟ್ಟಿನ ಒಳಗಡೆ ತೀರ್ಪುಗಳು ಬರ್ತಾ ಇದೆ. ಹಲವಾರು ಕಾನೂನುಗಳು ಈ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಪ್ರತಿಯೊಬ್ಬರಿಗೂ ತಲುಪಿಸುವ ದಿಕ್ಕಿನಲ್ಲಿ ಇವತ್ತು ಕಾನೂನುಗಳು ಬರ್ತಾ ಇದೆ. ಕೆಲವೊಮ್ಮೆ ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರ್ತಕ್ಕಂಥ ಹಲವಾರು ವ್ಯಕ್ತಿಗಳು ಕೂಡ ಈ ನಮ್ಮ ಸಮಾಜದಲ್ಲಿದ್ದಾರೆ. ಅವರು ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಉದಾಹರಣೆಗೆ ಹಲವಾರು ಹಿಂದುಳಿದ ಜನ, ದುರ್ಬಲರು, ಶೋಷಿತರು, ದಲಿತರು, ಮಹಿಳೆ, ಮಕ್ಕಳು, ಹೀಗೆ ಹಲವಾರು ದುರ್ಬಲ ವರ್ಗಕ್ಕೆ ಸಂಬಂಧಪಟ್ಟವರ ಸಾಮಾಜಿಕ ನ್ಯಾಯದ ಬಗ್ಗೆ ಒಂದು ವಿಚಾರ ಒಂದು ವಿಚಾರಣಾ ಸಂಕಿರಣ ಆಗಬೇಕು. ಆ ವಿಚಾರ ಸಂಕಿರಣದಲ್ಲಿ ಹಲವಾರು ವಿಚಾರಗಳನ್ನು ನಾವು ನಾವು ಅಲ್ಲಿ ಚರ್ಚೆ ಆಗಬೇಕು ಅಂತ. ಉದಾಹರಣೆಗೆ ಮಕ್ಕಳ ಹಕ್ಕುಗಳಾಗ್ಬೋದು, ಮಹಿಳೆಯರ ಹಕ್ಕುಗಳಾಗ್ಬೋದು, ದಲಿತರ ಹಕ್ಕುಗಳಾಗ್ಬೋದು, ಅಥವಾ ಈ ಶೋಷಿತ ವರ್ಗದಿಂದ ಬಂದಿರತಕ್ಕಂಥವರ ಹಕ್ಕುಗಳಾಗ್ಬೋದು. ಹೀಗೆ ಹಲವಾರು ಹಕ್ಕುಗಳ ಬಗ್ಗೆ ನಮ್ಮ ಕಾನೂನಿನಲ್ಲಿ ಏನು ಹೇಳ್ತಾ ಇದೆ, ಮತ್ತು ರಾಷ್ಟ್ರ ಮಟ್ಟದಲ್ಲಿ ನ್ಯಾಯಾಲಯಗಳಿಂದ ಯಾವ್ಯಾವ ತೀರ್ಪುಗಳು ಬರ್ತಾ ಇದೆ, ಅಂತಾರಾಷ್ಟ್ರೀಯ ಕಾನೂನು ಏನು ಹೇಳ್ತಾ ಇದೆ, ರಾಷ್ಟ್ರೀಯ ಕಾನೂನುಗಳು ಏನು ಹೇಳ್ತಾ ಇದೆ, ಮತ್ತು ನಮ್ಮ ಸರ್ಕಾರಗಳು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಹಲವಾರು ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಯಾವ ರೀತಿ ಸಾಮಾಜಿಕ ಈ ನ್ಯಾಯವನ್ನು ದೊರಕಿಸ್ಲಿಕ್ಕೆ ಇವತ್ತು ಕೆಲಸ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಇವತ್ತು ಚರ್ಚೆಗಳಾಗಿದೆ.
ನಾಳೆ ಏನು ಕಾರ್ಯಕ್ರಮ?
ಮೊದಲನೇ ದಿನ ಮೊದಲನೇ ದಿನ ಮೂರು ಪ್ಲಿ ಪ್ರಿಲಿಮಿನರಿ ಸೆಕ್ಷನ್ ಸೆಕ್ಷನ್ಗಳಾಗಿದೆ, ಪ್ಲೀನರಿ ಸೆಷನ್ಸ್ಗಳು ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಹಲವ ಹಲವಾರು ವಿದ್ವಾಂಸರು ಬಂದಿದ್ದಾರೆ. ನಮಗೆ ಚೆನ್ನೈನಿಂದ, ಬೆಂಗಳೂರಿನಿಂದ ಮತ್ತು ತಮಿಳುನಾಡಿನಿಂದ, ಕೇರಳದಿಂದ ಹಲವಾರು ರಿಸೋರ್ಸ್ ಪರ್ಸನ್ಸ್ಗಳು ಬಂದು ಇವತ್ತು ತಮ್ಮ ಪ್ರಬಂಧಗಳನ್ನು ಮಂಡಿಸಿದ್ದಾರೆ, ಹಲವಾರು ವಿಚಾರಗಳನ್ನು ಅವರು ಹಂಚಿಕೊಂಡಿದ್ದಾರೆ. ಹಾಗೆ ನಾಳೆ ಎರಡನೇ ದಿನ ನಮಗೆ ಮತ್ತೆ ಈ ಗೋಷ್ಠಿಗಳನ್ನು ಏರ್ಪಡಿಸಿದ್ದೇವೆ, ತಾಂತ್ರಿಕ ಗೋಷ್ಠಿಗಳನ್ನು ಏರ್ಪಡಿಸಿದ್ದೇವೆ. ಅಲ್ಲೂ ಕೂಡ ಸುಮಾರು ನಲವತ್ತರಿಂದ ಐವತ್ತು ವಿದ್ಯಾರ್ಥಿಗಳು, ಸಂಶೋಧನಾ ವಿದ್ಯಾರ್ಥಿಗಳು, ಅಧ್ಯಾಪಕರು ಕೂಡ ಹಲವಾರು ವಿಚಾರಗಳ ಬಗ್ಗೆ, ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂಥ ಪೂರಕವಾದಂಥ ವಿಚಾರಗಳ ಬಗ್ಗೆ, ವಿಷಯಗಳ ಬಗ್ಗೆ ಅವರು ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲೂ ಕೂಡ ಅನೇಕ ಚರ್ಚೆಗಳು.
ನಾಳೆ ಬೆಳಗ್ಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಸರ್?
ನಾಳೆ ನಮ್ಮ ಎರಡನೇ ದಿನದ ಗೋಷ್ಠಿ ಒಂಬತ್ತುವರೆಗೆ ಪ್ರಾರಂಭ ಆಗುತ್ತೆ.
ಮುಕ್ತಾಯ
ಒಂಬತ್ತುವರೆಗೆ ಪ್ರಾರಂಭ ಆದರೆ ಮುಕ್ತಾಯ ಸುಮಾರು ಮೂರು ಗಂಟೆಗೆ ಮುಕ್ತಾಯ ಆಗುತ್ತೆ. ಮೂರು ಗಂಟೆ ನಂತರ ನಾವು ಸಮಾರೋಪ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ.
ಯಾರೇ ಬರ್ತಾರೆ ಸರ್ ಗೆಸ್ಟು?
ಸಮಾರೋಪ ಸಮಾರಂಭದಲ್ಲಿ ನಮಗೆ ನಮ್ಮ ರಾಜ್ಯದ ಚುನಾವಣಾ ಆಯೋಗದ ಅಧ್ಯಕ್ಷರು ಶ್ರೀ ಸಂಗ್ರೇಶಿ ಅವರು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಅವರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳು ಬರ್ತಾ ಇದ್ದಾರೆ, ಲೋಕನಾಥ್ ಅವರು ಬರ್ತಾ ಪ್ರೊಫೆಸರ್ ಲೋಕನಾಥ್ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಲೋಕನಾಥ್ ಅವರು. ಓಕೆ
ಹಾಗೆ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಪ್ರೊಫೆಸರ್ ಹಲಸೆ ಅವರು ಬರ್ತಾ ಇದ್ದಾರೆ.
ಸರ್, ಇವಾಗ ಎಷ್ಟು ಜನ ಕಾಲೇಜ್, ಯಾವ್ಯಾವ ಕಾಲೇಜಿಂದ ಬಂದಿದ್ದಾರೆ ಸರ್?
ಸುಮಾರು ನಾವು ಏಳು ಕಾಲೇಜುಗಳು, ಏಳು ಕಾನೂನು ಮಹಾವಿದ್ಯಾಲಯಗಳನ್ನು ಸಹಯೋಗಕ್ಕೆ ತಗೊಂಡು ಅವರ ಸಹಯೋಗದಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ, ಕಾನೂನು ವಿಶ್ವವಿದ್ಯಾಲಯ.
ಹ್ಞೂ ಹ್ಞೂ Thank you sir.
Thank you.
Mahajana ಶಾಲಾ ವತಿಯಿಂದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು. ಪ್ರಿನ್ಸಿಪಾಲ್ ಆದಂಥ ಶ್ರೀಮತಿ ಸುಜಾತರವರು ವಾಹಿನಿ ಜೊತೆ ಮಾತನಾಡಿದ್ದಾರೆ. ಸೊ ಹಾಗಾದರೆ ಬನ್ನಿ ವೀಕ್ಷಕರೇ, ಈ ಕುರಿತು ವರದಿ ನೋಡ್ಕೊಂಡು ಬರೋಣ. ಮೈಸೂರಿನ ಮಹಾಜನ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಶಾಲೆಯ ಕಾರ್ಯದರ್ಶಿಗಳು ವಾಹಿನಿ ಜೊತೆ ಮಾತನಾಡಿದರು. ಪ್ರತಿ ವರ್ಷವೂ ಸಹ ಕಾರ್ಯಕ್ರಮವು ಯಶಸ್ವಿಯಾಗಿ ಮೂಡಿಬರುತ್ತಿದ್ದು, ಕಾಲೇಜಿನ ಸಿಬ್ಬಂದಿಗಳಿಗೆ ಹಾಗೂ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೃತಜ್ಞತೆ ಸಲ್ಲಿಸಿ ಮಾತನಾಡಿದರು. ಈ ಕುರಿತು ಕಾರ್ಯದರ್ಶಿಗಳು ನಮ್ಮೊಟ್ಟಿಗೆ ಮಾತನಾಡಿದ್ದಾರೆ. ಬನ್ನಿ ವೀಕ್ಷಕರೇ, ಮಾತಾಡ್ಸೋಣ. ಪ ಕಾಲೇಜಿನ ಕಾರ್ಯದರ್ಶಿಗಳು ಹಾಗೂ ಪ್ರಿನ್ಸಿಪಾಲರು ಶ್ರೀಮತಿ ಸುಜಾತರವರು ನಮ್ಮ ವಾಹಿನಿ ಜೊತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಸಂಪೂರ್ಣ ಅಪ್ಡೇಟ್ಸ್ ನಾನು ನಿಮಗೆ ಕೊಡ್ತೀನಿ. ಸೊ ವೀಕ್ಷಕರೇ ನೋಡ್ಕೊಂಡು.
ಮಾಸ್ಟರ್ಸ್ ಡಿಗ್ರಿವರೆಗೂ ಬೃಹದಾಕಾರಣ ಬೃಹದಾಕಾರವಾಗಿ ಬೆಳೆದಿದೆ ಮತ್ತು ಇಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಓದ್ತಾ ಇದ್ದಾರೆ. ಈ ಮಾಮೂಲಾಗಿ ಎಲ್ಲ ಸಂಸ್ಥೆಗಳಲ್ಲೂ ಇರೋ ಹಾಗೆ B Com, B S C, B B A, B C A ಮತ್ತು ಮಾಸ್ಟರ್ಸಲ್ಲಿ M C A and M B A ಹಾಗೂ ಇನ್ನೂ ಹಲವಾರು, ಒಟ್ಟು ಹತ್ತು ಡಿಸಿಪ್ಲಿನ್ಸ್ ಇದೆ ಮಹಾಜನ ಸಂಸ್ಥೆಯಲ್ಲಿ. ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಎರಡು ಪಿ ಯು ಕಾಲೇಜ್ ಇದೆ, ಒಂದು ಸಿ ಬಿ ಎಸ್ ಸಿ ಶಾಲೆಯೂ ಇದೆ, ಮಹಾಜನ ಪಬ್ಲಿಕ್ ಸ್ಕೂಲ್ ಅಂತ. ಮತ್ತು ಇಲ್ಲಿ ಎಲ್ಲ ಫ್ಯಾಕಲ್ಟಿಗಳು ನಮ್ಮಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮಲ್ಲಿ ಒಂದು ಆರುನೂರು ಜನ ಫ್ಯಾಕಲ್ಟಿಗಳಿದ್ದಾರೆ ಹಾಗೂ ಒಂದು ಮುನ್ನೂರು ಜನ ಹಲವಾರು ರ್ಯಾಂಕ್ಗಳು ಬಂದಿದೆ ನಮ್ಮ ಸಂಸ್ಥೆಗೆ. ಹಾಗೂ ಈ ಹೈಸ್ಕೂಲಲ್ಲಿ ಸದ್ಗುರು ಶ್ರೀ ಜಗ್ಗಿ ವಾಸುದೇವ್ ಅವರು ಓದಿದ್ದಾರೆ. ಎಸ್ ಎಂ ಕೃಷ್ಣ ಅವರು ಈಗ ತಾನೇ ನಾವು ಅವ್ರನ್ನ ಕಳ್ಕೊಂಡ್ವಿ, ಅವರು ಇಲ್ಲೇ ಓದಿದ್ದು. ರಾಚೈಲ್ ಅವರು ಗವರ್ನರ್ ಆಗಿದ್ರಲ್ಲ ಕೇರಳದ. ಆ್ಯಂಡ್ ನಮ್ಮ ಸಂಸ್ಥೆಯಲ್ಲಿ ಯಶ್ ಸಿನಿಮಾ ಆ್ಯಕ್ಟರ್ ಅವರು ಓದಿದ್ದು ಇಲ್ಲೇ ನಮ್ಮ ಸಂಸ್ಥೆಯಲ್ಲೇ. ಹಾಗೂ ವಿಜಯ ಗೀತಾ ಗೋಪಿನಾಥ್ ಅಂತ I M F C O ಆಗಿರಲ್ಲ, ಅವರು ನಮ್ಮ ಸಂಸ್ಥೆ ಹಳೆ ವಿದ್ಯಾರ್ಥಿ. ಈ ಒಂದು ಸಂಸ್ಥೆಗೆ ಒಂದು ಲೆಜೆಂಡ್ ಅಂತಲೇ ಹೇಳ್ಬೋದು ಈ ಸಂಸ್ಥೆ ಬಗ್ಗೆ. ಅಂಬಳೆ ಸುಬ್ರಹ್ಮಣ್ಯಂ ಅವರು ಮತ್ತು ಜಿ ಎಸ್ ಸುಬ್ರಹ್ಮಣ್ಯಂ ಅವರು ಈ ಸಂಸ್ಥೆಗೆ ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿ ಕಾರ್ಯದರ್ಶಿಗಳಾದರು. ಹಾಗೆ ನಾ ತದನಂತರ ಶ್ರೀ ಶ್ರೀ ನಾಗ್ ಶ್ರೀನಿವಾಸ್ ಅಂತ ಅವರೂ ಮತ್ತು ಆರ್ ವಾಸುದೇವಮೂರ್ತಿ ಒಟ್ಟಿಗೆ ಪ್ರೆಸಿಡೆಂಟ್ ಸೆಕ್ರೆಟರಿ ಆಗಿದ್ದರು ನಮ್ಮ ಜಿ ಎಸ್ ಸುಬ್ರಹ್ಮಣ್ಯಂ ನಿಧನ ಆದ ಮೇಲೆ. ತದನಂತರ ಗೋವಿಂದರಾಜು ಅನ್ನೋರು ಸೆಕ್ರೆಟರಿ ಆದರು. ಈ ಸಂಸ್ಥೆಯಲ್ಲಿ ಆಡಳಿತ ಮಂಡಳಿನಲ್ಲಿ ಅಂದರೆ ನಾಲ್ಕು ಜನ ಆಫೀಸ್ ಬೇರರ್ಸ್ ಇದ್ದರೆ ಮಿಕ್ಕಿದವರೆಲ್ಲ ಜಿ ಸಿ ಮೆಂಬರ್ಸ್ ಇರ್ತಾರೆ. ಅಲ್ಲಿ ಹಲವಾರು ಜಿ ಸಿ ಮೆಂಬರ್ಸು ನಮಗೆ ಪ್ರತಿಷ್ಠರಾದ ಮೂರು ಜನ ಚಾರ್ಟೆಡ್ ಅಕೌಂಟೆಂಟ್ಸ್ ಇದ್ದಾರೆ. ಸೊ ಈ ಸಂಸ್ಥೆ ಯಾವಾಗಲೂ ಯಾವುದೇ ಮಾಡಿ ಕಾರ್ಯ ಮಾಡಿದ್ರೂ ಅದಕ್ಕೆ ಅಥವಾ ಯಾವುದೇ ಫೀಸ್ ತಗೊಂಡ್ರು ಏನೇ ಮಾಡಿದ್ರು ವಿತೌಟ್ ರೆಸಿಪ್ಟ್ ಮಾಡಿಲ್ಲ. ಯಾವಾಗಲೂ ಟ್ರಾನ್ಸ್ಪರೆಂಟ್ ಆಗಿರೋ ಅಂಥ ಒಂದು ಸಂಸ್ಥೆ. ಅದೇ ನಮ್ಮ ದೇವರು ನಮಗೆ ಶ್ರೀರಕ್ಷೆಯಾಗಿ ಕಾಪಾಡ್ತಾ ಇದ್ದಾನೆ ಅಂತ ಹೇಳೋಕ್ಕೆ ಅದು ಮತ್ತು ಇದನ್ನು ನಿಮ್ಮಲ್ಲೇ ಹಂಚ್ಕೊಳ್ಳೋಕ್ಕೆ ತುಂಬ ಸಂತೋಷ ಪಡ್ತೀನಿ.
ಮೇಡಮ್, ಈ ದಿವಸ ವಾರ್ಷಿಕೋತ್ಸವ ನಡೀತದೆ, ಹೇಗೆ ಅನ್ಸದೆ ಮೇಡಮ್ ಖುಷಿ?
ವಾಸುದೇವ ಮಕ್ಕಳು ತುಂಬ ಚೆನ್ನಾಗಿ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೂ ನಮ್ಮ ಮ್ಯಾನೇಜ್ಮೆಂಟ್ ಪರವಾಗಿ ಮಕ್ಕಳಿಗೆ, ಟೀಚರ್ಸ್ಗೆ ಎಲ್ರಿಗೂ ಧನ್ಯವಾದಗಳು.
ಮೇಡಮ್, ತಮ್ಮ ಹೆಸರು?
ನಾನು doctor T Vijayalakshmi Muralidhar.
Okay, thank you madam.
Thank you. ಎಂಬತ್ತೇಳನೇ ಶಾಲಾ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾಯಿದ್ವಿ. ಅನುತ್ತೀರ್ಣ ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂತಹ ಶಾಲೆ ನಂತರ ಈಗ ಐದು ಸಾವಿರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಇದರ ಜೊತೆಗೆ ಒಳ್ಳೆಯ ಮೌಲ್ಯಾಧಾರಿತ ಹಾಗೂ ಗುಣಾತ್ಮಕ ಶಿಕ್ಷಣವನ್ನು ನೀಡುವತ್ತ ಶಾಲೆ ದಾಪುಗಾಲು ಹಾಕುತ್ತಿದೆ. ಹಾಗೆ ಶಾಲೆಯಲ್ಲಿ ಒಳ್ಳೆಯ ನುರಿತ ಅಧ್ಯಾಪಕ ವೃಂದದವರು ಹೊಂದಿದೆ. ವಿದ್ಯಾರ್ಥಿಗಳು ಹೆಚ್ಚಿನ ರೀತಿಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿ ಶಾಲೆಗೆ ಕೀರ್ತಿಯನ್ನು ತರುತ್ತಿದ್ದಾರೆ.
ಮೇಡಮ್, ಈ ದಿವಸದ ಕಾರ್ಯಕ್ರಮದ ಬಗ್ಗೆ ಹೇಗೆ ಅನಿಸ್ತದೆ ಮೇಡಮ್? ಖುಷಿ.
ಈ ದಿವಸದ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗಾಗಿ ಮೀಸಲಾಗಿಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಪೋಷಕರು ಮಕ್ಕಳ ಪ್ರತಿಭೆಯನ್ನು ಗುರುತಿಸಲಿಕ್ಕೋಸ್ಕರ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗೆ ಅವ್ರಿಗೆ ಬಂದಂತಹ ಬಹುಮಾನವನ್ನು ಪಡೆದು ಮಕ್ಕಳು ಮತ್ತು ವಿದ್ಯಾರ್ಥಿಗಳು, ಪೋಷಕರು ಸಂತೋಷ ಪಡಲಿ ಅಂತ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಮೇಡಮ್?
ಈಗ ನೂರು ಜನ ವಿದ್ಯಾರ್ಥಿಗಳಿದ್ದಾರೆ.
ಓಕೆ, ಎಲ್ ಕೆ ಜಿಯಿಂದ
ಇಲ್ಲಿ ಎಂಟು, ಒಂಬತ್ತು ಮತ್ತು ಹತ್ತು ಮೂರು ವಿಭಾಗಗಳಿವೆ.
ಓಕೆ, thank you madam.
ಶಾಲಾ ಕಟ್ಟಡಕ್ಕೆ ವಿದ್ಯುತ್ ದೀಪದ ಅಲಂಕಾರವನ್ನು ಮಾಡಿಕೊಟ್ಟಿರ್ತಕ್ಕಂಥ ಶ್ರೀಯುತ ಕೃಷ್ಣ ಅವರು ವೇದಿಕೆಗೆ ಆಗಮಿಸಬೇಕು. ಕೃಷ್ಣ ಹಲೋ ವಿದ್ಯಾರ್ಥಿಗಳು, ನಾವು ಕೇಳ್ಕೊಂಡ ತಕ್ಷಣ ಆಯ್ತು ಮೇಡಮ್ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಇವತ್ತು ನಮ್ಮ ಶಾಲಾ ಕಾರ್ಯಕ್ರಮಕ್ಕೆ ಇದನ್ನು ಹಾಕೊಟ್ಟಿದ್ದಾರೆ. ಪ್ಲೀಸ್ ಸೆಕ್ರೆಟರಿ ಮೇಡಮ್ ದಯವಿಟ್ಟು ಪ್ಲೀಸ್ ಏನು ಏನು ಇದೇ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಹಾನರಿಯಾಗಿ ಬಂದು ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥ ಶ್ರೀಮತಿ
ಕ್ಲಾಸ್ ಎಲ್ಲ ನಿಲ್ಬಾರ್ದು please.
Now I call upon Biregowda sir to take the honor from Mahajana High School. So I request uh, Srimati Sujata ma'am to give the honor to V G sir. Please welcome, sir.
Y N sir ಜಲ್ದಿ ಟೈಮ್ ಆಗ್ತಾ ಇದೆ.
Thank you, ma'am. Thank you, sir. Thank you, sir. Thank you, ma'am.
Krishna ಅಂತೇಳಿ.
ಹ್ಞೂ
ನಾನು ಈ ಶಾಲೆ ಹಳೆ ವಿದ್ಯಾರ್ಥಿ.
ಓಕೆ.
ಸರ್, ಇಂದು ಶಾಲೆ ವಾರ್ಷಿಕೋತ್ಸವ ನಡೀತಾ ಇದೆ.
ಹ್ಞೂ
ನಾನು ಇಲ್ಲಿಗೆ ಇಪ್ಪತ್ತು ವರ್ಷದಿಂದ ನಾನು ಇಲ್ಲೇ ಓದ್ತಿದ್ದಿದ್ದು. ಇಂದು ನಮ್ಮನ್ನು ಕರೆದು, ನಾನು ಕೃಷ್ಣ ಅಂತೇಳಿ, ನಾನು ಈ ಶಾಲೆ ಹಳೆ ವಿದ್ಯಾರ್ಥಿ. ಇಂದು ಶಾಲಾ ವಾರ್ಷಿಕೋತ್ಸವ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷನೂ ನಡೀತಾ ಇದೆ.
ಸರ್ ಸರ್ ಖುಷಿ ತಮಗೆ?
ಸರ್, ಅದನ್ನ ಹೇಳೋದಕ್ಕಾಗಲ್ಲ.
ಹಾಂ.
ಯಾಕೆಂದ್ರೆ ನಾವು ಆಟ ಆಡ್ಕೊಂಡು ಬೆಳೆದು ಬೆಳೆದಿದ್ದ ಶಾಲೆ, ನಮ್ಮ ಗುರುಗಳು ನಮ್ಮನ್ನ ಕರೀತಾರೆ ಅಂದ್ರೆ ನಮ್ಗೆ ಅದು ಅದಕ್ಕಿಂತ ಸಂತೋಷ ಬೇರೊಂದಿಲ್ಲ.
ಓಕೆ, ನೀವೇನು ಬಿಸ್ನೆಸ್ ಮಾಡ್ಕೊಂಡಿದ್ರ ಸರ್?
ಸರ್?
ಏನು ಬಿಸ್ನೆಸ್ ಮಾಡ್ಕೊಂಡಿದ್ರ ಸರ್ ನೀವು?
ಸರ್, ನಾನು ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೆಕ್ರೆಟರಿ ಆಗಿದ್ದೀನಿ.
ಓಕೆ.
ಹಾಗೂ ನಮ್ಮದು ಸ್ಟೇಷನರಿ ಅಂಗಡಿ ಇದೆ ಸರ್.
ಓಕೆ, ಇವತ್ತು ಸ್ಕೂಲ್ಗೆ ಸ್ಪಾನ್ಸರ್ ಮಾಡಿದ್ರೆ ಹೇಗೆ ಅನ್ಸುತ್ತೆ ಸರ್ ಖುಷಿ?
ಸರ್, ಅದು ಏನಿಲ್ಲ ಬಿಡಿ ಸರ್, ನಮ್ಮ ನಾವು ಓದಿದ ಶಾಲೆ.
ಹಾಂ.
ನಾವೇನಿದ್ರು ಇಲ್ಲಿಂದ ಕಲಿತು ಮುಂದುವರೆದಿದ್ದೀವಿ. ಅದ್ರದ್ದೇನಿಲ್ಲ, ಖುಷಿ ಇದೆ ಸರ್.
ಪ್ರತಿ ವರ್ಷನೂ ನೀವೇ ಲೈಟಿಂಗ್ ಅರೇಂಜ್ ಮಾಡ್ಕೊಡ್ತಾ ಇದ್ದೀರಿ?
ಹೌದು ಸರ್. ಇಲ್ಲಿ ಬಿಡಿ ಸರ್, ಅದ್ರದ್ದು ನಾವು ನಮ್ದೊಂದು ಸಣ್ಣ ಕಾಣಿಕೆ ಸರ್.
ಹಾಂ. ಕೊಡಗೈ ದನಿ ಆಗಿದ್ರೆ ಸರ್ ಹೇಗೆ ಅನ್ಸುತ್ತೆ ಸರ್? ಯಾರಿಗೂ ತೆರೆ ಹಿಂದೆ ಕಾಣಿಸಲ್ಲ.
ಎಲ್ಲಿವರೆಗೂ ಓದಿದ್ರಿ ಸರ್ ಇಲ್ಲಿ?
ಸರ್, ಇಲ್ಲಿ ನಾನು ಹೈಸ್ಕೂಲಿಂದ ಡಿಗ್ರಿ ತನಕ ಇಲ್ಲೇ ಓದಿದ್ದೆ ಸರ್.
ನಿಮ್ಮ ನೇಟಿವ್ ಸರ್?
ಸರ್, ನಾವು ಪಡುವಾರಹಳ್ಳಿ, ವಿನಾಯಕ ನಗರ.
ವಿನಾಯಕ್ ನಗರ. ನಿಮ್ಮ ಫುಲ್ ನೇಮು?
ಸರ್, ಕೃಷ್ಣ ಅಂತ.
ಕೃಷ್ಣಕ್ಕೆ. Thank you sir.
ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಯೋಗೇಶ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಡೈಮಂಡ್ ಕನ್ನಡ ನ್ಯೂಸ್. ನಮಸ್ಕಾರ.